ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಗೆದ್ದೇ ಗೆಲ್ತಾರೆ. ಅಂಜಲಿ ನಿಂಬಾಳ್ಕರ್ ಪ್ರಚಾರದಲ್ಲಿ ಸೇರಿದ್ದ ಕಾಂಗ್ರೆಸ್ ಮುಖಂಡರು ಹೇಳಿಕೆ ಕೊಟ್ಟಿದ್ದಾರೆ. ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಖಾನಾಪುರ ಕ್ಷೇತ್ರಕ್ಕೆ ಅಂಜಲಿ ನಿಂಬಾಳ್ಕರ್ ದೇವರು ಕೊಟ್ಟ ವರ ಇದ್ದಂತೆ. ಇನ್ನು ಹಿಂದಿನ ಸಂಸದರು ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡಿಲ್ಲ. ಅಂಜಲಿ ನಿಂಬಾಳ್ಕರ್ ಶಾಸಕರಾಗಿದ್ದಾಗ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅದೇ ರೀತಿ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಕೂಡ ಇಲ್ಲಿನ ಜನರು ಕೂಡ ಮಾತನಾಡ್ತಾ ಇದ್ದಾರೆ ಅಂತ ಬೆಂಬಲಿಗರು ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಅಂಜಲಿ ನಿಂಬಾಳ್ಕರ್ಗೆ ಸಾಕಷ್ಟು ಬೆಂಬಲ ಸಿಗ್ತಾ ಇರುವಂತದ್ದು. ಖಾನಾಪುರದ ಹಲವು ಭಾಗದಲ್ಲಿ ಇವತ್ತು ಪ್ರಚಾರ ಕಾರ್ಯವನ್ನು ಕೂಡ ಅವರು ಆರಂಭಿಸಿದ್ದಾರೆ. ಈಗಾಗಲೇ ಪ್ರಚಾರ ಕಾರ್ಯವನ್ನು ಮಾಡ್ತಾ ಇರುವಂತದ್ದು. ಗಂದಗಿವಾಡ ಗ್ರಾಮದಲ್ಲಿ ನಾನಿದ್ದೇನೆ. ಇಲ್ಲಿ ಇರುವಂತಹ ಅವರ ಕಾಂಗ್ರೆಸ್ ಕಾರ್ಯಕರ್ತರ ಮಾತಾಡಿಸುವಂತ ಪ್ರಯತ್ನ ಮಾಡ್ತಾ ಹೋಗ್ತೇನೆ. ಸರ್, ಸಾಕಷ್ಟು ಜನ ಸೇರಿದ್ರಿ ಈ ಬಾರಿ ಅಂಜಲಿ ನಿಂಬಾಳ್ಕರ್ ಅವ್ರನ್ನ ಬೆಂಬಲಿಸುವುದಾಗಿ ಈಗಾಗಲೇ ಅವರ ಸಮ್ಮುಖದಲ್ಲಿ ತಾವೆಲ್ಲರೂ ಕೂಡ ಭರ್ಜರಿಯಾಗಿ ಹೇಳ್ತಾ ಇದ್ರಿ. ಅಂದ್ರೆ ಅಂಜಲಿ ನಿಂಬಾಳ್ಕರ್ ಯಾವ ರೀತಿಯ ಕೆಲಸವನ್ನ ಮಾಡ್ಕೊಟ್ಟಿದ್ರು ನಿಮ್ಗೆ ಶಾಸಕಿ ಆಗಿದ್ದಂತ ಸಂದರ್ಭದಲ್ಲಿ?
ನಾನು 10 ಮಂದಿ MLAಗಳನ್ನ ಖಾನಾಪುರ ತಾಲೂಕಿನಾಗಿಂದ ನೋಡ್ಕೊಂತ ಬಂದೆವು, ಓಟ್ ಹಾಕೊಂತನೂ ಬಂದೆವು. ನಮ್ಮ ಕಡೆ ಕೆಲಸ ಮಾಡಿದವರು ಅಂಜಲಿ ನಿಂಬಾಳ್ಕರ್ ಅಂತವ್ರು ಯಾರೂ ಇಲ್ಲ, ಎಲ್ಲೂ ಭೇಟಿ ಆಗಿಲ್ಲ ನಮಗೆ. ಇದೇನೋ ಒಂದು ನಮ್ಮ ಟೈಮ್ಕಾಗಿ ಅದು ಏನೋ ಆತೆ ಅಂಥದನ್ನು ಕಳ್ಕೊಂಡಿದ್ದೆವು. ಈ ಸಲ ಕಳ್ಕೋದಿಲ್ಲ, ನಕ್ಕಿ ಆರಿಸ್ತರ್ತೇವೆ. ಎಷ್ಟು ಮಾತ್ರ ನಕ್ಕಿ ಹೇಳ್ತೇವೆ ನಿಮಗೆ.
ಒಕ್ಕೋರ್ಲಿಂದ ಹೇಳ್ತಾ ಇದ್ರಿ, ಯಾಕಂದ್ರೆ ಎಲ್ಲಾ ಸಮಾಜದವರು ಕೂಡ ಸೇರಿದ್ರಿ.
ಒಕ್ಕರ್ಲಿಂದ ಎಲ್ಲ ಜನ ಕೂಡಿಕೊಂಡ ಕಾಂಗ್ರೆಸ್ ಪಾರ್ಟಿಗೆ ಜೈವಾಗಲಿ ಅಂದ್ಬಿಟ್ಟೆವು. ಕಾಂಗ್ರೆಸ್ ಪಾರ್ಟಿಗೆ ಜೈವಾಗಲಿ.
ಸರ್ ಹೇಳಿ ಸರ್ ತಾವು.
ಸರ್, ಅಂಜಲಿತಾಯಿ ನಿಂಬಾಳ್ಕರ್ ಅವರು ಖಾನಾಪುರ ತಾಲೂಕಿಗೆ ಒಂದು ವರ ಅಂತ ನಾವು ತಿಳ್ಕೊಬೇಕಾಕೈತಿ. ಯಾಕಂತಂದ್ರ ಇಂತಹ ಶಕ್ತಿಶಾಲಿ ರಾಜಕಾರಣಿ ನಮ್ಮ ಖಾನಾಪುರ ತಾಲೂಕಿಗೆ ಸಿಕ್ಕಿರ್ಲಿಲ್ಲ. ಇವತ್ತ ನಾವು ನೋಡ್ಬೇಕಂತಂದ್ರ ಶಾಸಕರು ಕೇವಲ 5 ವರ್ಷ ಶಾಸಕರಿದ್ರು. ಸುಮಾರು 60-70 ವರ್ಷದಲ್ಲಿ ಆದಂತ ಕೆಲಸಗಳನ್ನ ಕೆಲ 5 ವರ್ಷದಾಗ ಮಾಡಿ ತೋರಿಸಿದಾರ ಅವರು. ಅಂತ ಒಬ್ಬ ಶಾಸಕರನ್ನ ನಾವು ಇವತ್ತ ಹಿಂದಿನ ಚುನಾವಣೆಯಲ್ಲಿ ಜನ ಸೋಲಿಸಿದ್ರು. ಸ್ವತಃ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿ ಬಂದ ಒಂದ್ ಮಾತನ್ನ ಹೇಳಿದ್ರು, ಅಂಜಲಿ ತಾಯಿ ಅವ್ರನ್ನ ನೀವು ಗೆಲ್ಲಿಸ್ರಿ, ನಿಮ್ಮ ಕ್ಷೇತ್ರಕ್ಕೆ 5,000 ಕೋಟಿ ರೂಪಾಯಿ ಅನುದಾನವನ್ನ ಮಾಡಿ ಈ ಏನು ತಾಲೂಕು ಹಿಂದುಳಿದೈತಿ ಇದನ್ನ ಅಭಿವೃದ್ಧಿ ಪಡಿಸೋಣ ಅಂತ ಹೇಳಿ ಕಾಸ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ರು. ಆದ್ರೆ ಜನ ಅದಕ್ಕೆ ಯಾಕೋ ತಲೆ ಕೊಡ್ಲಿಲ್ಲ. ಅವರು ಅಂಜಲಿ ತಾಯಿಯವರು ಅನಿವಾರ್ಯವಾಗಿ ಸೋಲ್ಬೇಕಾತು. ಆದ್ರೆ ಈ ಸಲ ನಾವು ಯಾವುದೇ ಒಂದು ಇದನ್ನ ಮಾಡಿ ಆದ್ರೂ ಶತಾಯಗತಾಯ ನಾವು ಅಂಜಲಿ ತಾಯಿಯವ್ರನ್ನ ಸಂಸದರನ್ನ ಮಾಡೇ ಮಾಡ್ತೇವೆ. ಯಾಕಂದ್ರೆ ಖಾನಾಪುರ ತಾಲೂಕಿನೊಳಗೆ ಅತ್ಯಂತ ಹಿಂದುಳಿದ ಕ್ಷೇತ್ರ ನಮ್ಮ ಖಾನಾಪುರ. ಈಗ ಅದು ಏನಾದ್ರೂ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ನಮ್ಗೆ ಶಾಸಕ ಆಗಲೇಬೇಕು ಅಂತ ಹೇಳಿ ನಾವು ಸಂದರ್ಭದಲ್ಲಿ ಹೇಳಿದ್ವಿ ಸರ್.
ಕಾರ್ಯಕರ್ತರು ಮುಖಂಡರಾಗಿರ್ತಂತ ತಾವು ಸಾಕಷ್ಟು ಪ್ರಚಾರ ಕಾರ್ಯಗಳನ್ನು ಈಗಾಗಲೇ ಮಾಡ್ತಾ ಇದ್ರಿ. ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಜನರು ಏನ್ ಹೇಳ್ತಿದ್ದಾರೆ, ಏನಾದ್ರು ಹೇಳ್ತಾ ಇದಾರೆ ಅಂದ್ರೆ ಈ ಒಂದು ಅಂಜಲಿ ನಿಂಬಾಳ್ಕರ್ ಬಗ್ಗೆ ಇರ್ಬೋದು ಅಥವಾ ತಮ್ಮ ಸರ್ಕಾರದ ಬಗ್ಗೆ ಏನಾದ್ರು ಮಾತಾಡ್ತಾ ಇದ್ದಾರಾ?
ಸರ್, ಡಾಕ್ಟರ್ ಅಂಜಲಿ ತಾಯಿ ನಿಂಬಾಳ್ಕರ್ ಅವರ ಬಗ್ಗೆ ಸಾಕಷ್ಟು ಜನರ ಒಲವು ಐತಿ. ಯಾಕಂದ್ರ ಅವರು ಸಾಕಷ್ಟು ವಿದ್ಯಾವಂತರು, ಡಾಕ್ಟರ್ ಅವರು. ಯಾಕಂತಂದ್ರೆ ಅವ್ರಿಗೆ ಯಾವ ರೀತಿ ಅಭಿವೃದ್ಧಿಯನ್ನ ಪಡಿಸಬೇಕು ಮತ್ತು ಸಂಸತ್ತಿನಲ್ಲಿ ಯಾವ ರೀತಿ ನಾವು ಹೋಗಿ ನಮ್ಮ ಪ್ರಶ್ನೆಗಳನ್ನ ಇಡಬೇಕು ಮತ್ತು ಇಲ್ಲಿ ಏನಾರ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು, ಸಚಿವರ ಗಮನಕ್ಕೆ ಹೆಂಗ್ ತಗೊಂಡ್ಬರ್ಬೇಕು ಅನ್ನೋದು ಡಾಕ್ಟರ್ ಅಂಜಲಿ ತಾಯಿ ನಿಂಬಾಳ್ಕರ್ ಅವರಿಗೆ ಸಾಕಷ್ಟು ಮನವರಿಕೆ ಐತಿ, ಅವರಿಂದ ಅಭಿವೃದ್ಧಿ ಆಕೈತಿ. ಆಮೇಲೆ ನಾವು ಎಲ್ಲ ಕಡೆ ನೋಡಕತ್ತೀವಿ, ಅಂಜಲಿ ತಾಯಿ ಅವರಿಂದ ಅಲೆ ಸಾಕಷ್ಟು ಎಲ್ಲ karavara ಕ್ಷೇತ್ರ ತುಂಬಾ ಎಲ್ಲ ಕಡೆನೂ ಐತಿ. ಅದರಲ್ಲೂ ವಿಶೇಷವಾಗಿ ಖಾನಾಪುರ ಮತ್ತು ಕಿತ್ತೂರಿನಲ್ಲಿ ಸಂಪೂರ್ಣವಾಗಿ ಅಂಜಲಿ ತಾಯಿ ಅಲೆನ ಐತಂತ ನಾವು ಅನಿಸ್ಕೊಂಡೇವೆ ಸರ್.
ಸರ್, ಈ ಭಾಗದಲ್ಲಿ ಬಿಜೆಪಿ ಅವರು ಏನಾದ್ರು ಪ್ರಚಾರ ಕಾರ್ಯದಲ್ಲಿ ಜನಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿ ಸೇರ್ತಾ ಇದೆಯಾ? ಹೇಗಿದೆ ಅವರ ವಾತಾವರಣ?
ಸರ್, ಬಿಜೆಪಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೊಸಬ್ರು, ಅವ್ರ ಬಗ್ಗೆ ಜನ ಇಲ್ಲಿ ಏನೂ ತಿಳ್ಕೊಂಡೇನೂ ಇಲ್ಲ. ಮಾತ್ರ ವಿಶ್ವೇಶ್ವರ ಹೆಗಡೆ ಕಾಗೇರಿ ಯಾರು ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಹೆಸರು ಅಷ್ಟೇ ಕೇಳಿದಾರೆ ಟಿವಿ ಒಳಗ ಅದ್ರೊಳಗ, ಆದ್ರೆ ಅವ್ರು ಯಾರು ಇನ್ನೂ ಮಠ ಅವ್ರ ಮಖಾನ ಯಾರೂ ನೋಡಿಲ್ಲ. ಯಾಕಂತಂದ್ರೆ ಈಗ ಅವರು ಕಾರವಾರದವರು, ಅವ್ರು ಕಾರವಾರದವ್ರು ಇರೋದ್ರಿಂದ ನಮಗೆ ಈ ಕಡೆ ಅವ್ರ ಸಂಪರ್ಕನೇ ಬರೋದಿಲ್ಲ. ಅವ್ರ ಚುನಾವಣೆಗೆ ಮಾತ್ರ ಬರ್ತಾರೋ, ಕೈ ಮುಗಿತಾರೋ, ಮತ್ ಮುಂದಿನ ಚುನಾವಣೆಗೆ ಬರ್ತಾರ ಅವರು, ಯಾರೂ ಆಗಲಿ. ಅದಕ್ಕೆ ವಿಶ್ವೇಶ್ವರ ಕಾಗೇರಿ ಅವ್ರ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ ಅವ್ರು ಯಾವುದೇ ಅಲೆ ಅವ್ರದ್ದು ಇಲ್ಲಿ ಇಲ್ಲ. ಮತ್ತೆ ಈ ಸಲ ಅಂಜಲಿ ತಾಯಿ ನಿಂಬಾಳ್ಕರ್ ಅವರ ಗೆಲುವು ನಿಶ್ಚಿತ.
ಸರ್, ಆ ಪ್ರಶ್ನೆ ಯಾಕೆ ಕೇಳಿದೆ ಅಂತಂದ್ರೆ, ಈ ಹಿಂದೆ ಇಲ್ಲಿ ಸಂಸದರಾಗಿರ್ತಕ್ಕಂಥ ಅನಂತಕುಮಾರ್ ಹೆಗಡೆ ಅವರು ಕ್ಷೇತ್ರಕ್ಕೆ ಬರೋದಿಲ್ಲ ಅನ್ನುವಂಥ ಒಂದು ಮಾತುಗಳನ್ನ ಜನ ಕೇಳಿದಾಗ ಹೇಳ್ತಾ ಇದ್ರು. ಅದೇ ರೀತಿಯ ವಾತಾವರಣ ಇದೆ. ಯಾಕಂದ್ರೆ ಖಾನಾಪುರ ಮತ್ತು ಕಿತ್ತೂರು ಭಾಗದಲ್ಲಿ ಅಭಿವೃದ್ಧಿಗಳೇ ಆಗಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. MP ಆದಂತವ್ರು ಇನ್ನು ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ. ಇದು ನಿಜನಾ? ಇದು ಹೇಗೆ?
ಸರ್, ಆರು ಬಾರಿ ಸಂಸದರಾದ್ರೂ ಕೂಡ ಒಮ್ಮೆಯೂ ಜನರಿಗೆ ಅವ್ರ ಮುಖ ತೋರಿಸಿಲ್ಲ. ಈ ಇಲೆಕ್ಷನ್ ಬಂದ್ರು ಮುಂದಿನ ಇಲೆಕ್ಷನ್ ಕನ ಅವ್ರು ಬರೋರು ಅನಂತಕುಮಾರ್ ಹೆಗಡೆ ಅವರು. ಅದ ಕೆಲಸನ ಈಗ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅದ ಇದನ್ ಮಾಡ್ತಾರ. ಏನಪ್ಪಾ ಅಂತಂದ್ರ ಬ್ರಾಂಡ್ ಅಷ್ಟೇ ಚೇಂಜ್ ಆಗೈತಿ, ಇವ್ನ ಅದ್ರಲ್ಲಿ ಇರ್ತಕ್ಕಂತ ಏನು ವಿಷಕಾರಿ ವಸ್ತು ಐತಿ ಅದ ಐತಿ. ಏನ ಇಲ್ಲಿ ಮತ್ತು ಅವ್ರು ಏನ್ ಮಾಡೋರಪ್ಪ ಅಂತಂದ್ರೆ ಮತ್ತು ಅವರು ಚುನಾವಣೆಗೆ ಮಾತ್ರ ಬರೋರು, ಇಲ್ಲಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದಿಲ್ಲ ಮತ್ತು ಅವ್ರು ಭೇಟಿನೂ ಕೊಡೋದಿಲ್ಲ.
ಅದರಲ್ಲಿ ಮೋದಿ ಗ್ಯಾರಂಟಿಯನ್ನು ಇಟ್ಕೊಂಡು ಅವರು ಬಿಜೆಪಿ ಅವರು ಪ್ರಚಾರವನ್ನು ಆರಂಭಿಸ್ತಾ ಇದ್ದಾರೆ. ತಾವು ಕಾಂಗ್ರೆಸ್ ಪಕ್ಷದ ನಿಮ್ಮ ಸರ್ಕಾರದ 5 ಗ್ಯಾರಂಟಿ ಇಟ್ಕೊಂಡು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಜನ ಬೆಂಬಲ ಕೊಡ್ತಾರೆ ಅನ್ನುವಂತ ಭರವಸೆ ಇದೆಯಾ?
ಸರ್, ಮೋದಿ ಅವ್ರದ್ದು ಜನಸಾಮಾನ್ಯರಿಗೆ ಯಾವುದೇ ಗ್ಯಾರಂಟಿ ಇಲ್ಲ. ಮೋದಿ ಅವ್ರ ಗ್ಯಾರಂಟಿ ಇರೋದು ಯಾರಿಗೆ ಅಂದ್ರೆ ಅಂಬಾನಿ ಮತ್ತು ಅದಾನಿ ಅವ್ರಿಗೆ ಗ್ಯಾರಂಟಿ ಕೊಟ್ಟಾರ ಅವರು. ಜನಸಾಮಾನ್ಯರಿಗೆ, ಬಡವರಿಗೆ ಈ ಯಾರು ಮೋದಿ ಅವರು ಗ್ಯಾರಂಟಿ ಯಾವ ಗ್ಯಾರಂಟಿನೂ ಕೊಟ್ಟಿಲ್ಲ. ಅವರು ಓನ್ಲಿ ಫಾರ್ ಏನ್ ಮಾಡ್ತಾರೋ, ಜಾತಿ ಜಾತಿಯ ನಡುವೆ ಜಗಳ ಹಚ್ಚಿ ಎಲೆಕ್ಷನ್ ಟೈಮ್ನಾಗ ವಿಷ ಬೀಜವನ್ನ ಬಿತ್ತಿ ಮತಗಳನ್ನ ತಗೋತಾರ, ಯುವಕರನ್ನ ದಾರಿ ತಪ್ಪಿಸುವಂತ ಕೆಲಸ ಅವ್ರು ಮಾಡಕತ್ತಾರ. ನಿಜವಾಗಿಯೂ ಜನರ ಕಾಳಜಿ ಅಭಿವೃದ್ಧಿ ಪರವಾಗಿ ವಿಚಾರ ಅಂತ ಏನಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಸುಮಾರು ಮನಮೋಹನ್ ಸಿಂಗ್ ಇದ್ದಾಗ 76,000 ಕೋಟಿ ಸಾಲವನ್ನ ಮಾಡಿ ರೈತರನ್ನ ಇವತ್ತ ರೈತರನ್ನ ಏನ್ ಮಾಡೈತಿಪ್ಪ ಅಂತಂದ್ರ ಸಾಲಗಾರನ ಮುಕ್ತ ಮಾಡಿತ್ತು. ಒಂದ್ ವೇಳೆ 76,000 ಕೋಟಿ ರೂಪಾಯಿ ಏನಾದರೂ 76,000 ಕೋಟಿ ರೂಪಾಯಿ ಮನ್ನಾ ಮಾಡದೆ ಹೋಗಿದ್ರೆ ರೈತರ ಸಾಲ ಇನ್ನೂ ಬ್ಯಾಂಕಿನಲ್ಲಿ ಹಂಗ ಇರ್ತಿತ್ತು. ಬ್ಯಾಂಕ್ನವ್ರೇನು ಸುಮ್ಮನೆ ಬಿಡ್ತಿರ್ಲಿಲ್ಲ. ಇನ್ನು ಈ ರೈತರ ಆತ್ಮಹತ್ಯೆಗಳು ಹೆಚ್ಚಾಕಿದ್ದು ಮತ್ತೆ ಬ್ಯಾಂಕ್ಗಳು ವ್ಯವಹಾರಗಳು ಕೂಡ ಸ್ಥಗಿತ ಹಾಕಿದ್ದು, ಆರ್ಥಿಕ ಅಭಿವೃದ್ಧಿ ಕೂಡ ಕುಂಠಿತ ಹಾಕಿತ್ತು. ಮನಮೋಹನ್ ಸಿಂಗ್ ಅವರು 76,000 ಕೋಟಿ ಸಾಲ ಮನ್ನಾ ಮಾಡದೆ ಹೋಗಿದ್ರೆ ಏನಾಕೈತಪ್ಪ ಅಂತಂದ್ರೆ ಎಲ್ಲಾ ರೈತರು ಕೂಡ ನೇಣು ಬಿಗುವಂತ ಪರಿಸ್ಥಿತಿ ಬರ್ತಿತ್ತು. ಮತ್ತೆ ಈಗೂ ಕೂಡ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, ಬೆಂಬಲ ಬೆಲೆ, ರೈತರಿಗೆ ಬೆಂಬಲ ಬೆಲೆ ಸಿಗದೇ ಇದ್ದ ಕಾರಣ ಸಾಕಷ್ಟು ರೈತರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಲ ಮನ್ನಾ ಮಾಡಂತ ಹೇಳಿ ಸಾಕಷ್ಟು ರೈತ ಸಂಘಟನೆಗಳು ಹೋರಾಟ ಮಾಡಿದ್ರೆ ಆ ರೈತರಿಗೆ ಬರದಂಗ ಮೋದಿ ಅವರು ಮಳೆ ಹೊಡೆದ್ರು, ರಸ್ತಾ ತುಂಬ ಮಳೆ ಹೊಡೆದ್ರು. ಆದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಘಟಾಘೋಷ ಹೇಳ್ತಾ ಇದ್ದಾರೆ, ನಾ ಯಾವುದೇ ಪ್ರಾಬ್ಲಮ್ ಆದ್ರೂ ಕೂಡ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಿ ಮತ್ತೊಮ್ಮೆ ರೈತರನ್ನ ಋಣಮುಕ್ತರನ್ನಾಗಿ ಮಾಡ್ತೇವೆ, ಒಂದು ಆರ್ಥಿಕ ಶಕ್ತಿಯನ್ನ ತುಂಬ್ತೇವೆ ರೈತರಿಗೆ ಅನ್ನೋ ಒಂದು ಮಾತನ್ನ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ.
ಖಾನಾಪುರ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಕೊಡ್ತೀರಿ ಅಂಜಲಿ ನಿಂಬಾಳ್ಕರ್ಗೆ?
ನೋಡ್ರಿ, ಖಾನಾಪುರ ಮತ್ತು ಕಿತ್ತೂರು ಕ್ಷೇತ್ರದಿಂದ ಅನಂತಕುಮಾರ್ ಹೆಗಡೆ ಅವರು ಆರಿಸಿ ಬರ್ತಿದ್ರು. ಅದ ಇವತ್ತ ಏನಾಗೈತೆ ಅಂತಂದ್ರ ಅದ ಇವತ್ತ ಅಂಜಲಿ ತಾಯಿಗಳಿಗೆ ಒಂದು ಲೀಡ್ ಸಿಗ್ತೈತಿ. ಸುಮಾರು 3-4 ಲಕ್ಷ ಮತಗಳ ಲೀಡ್ನಿಂದ ಅಂಜಲಿ ತಾಯಿಯವರು ಆರಿಸಿ ಬರ್ತಾರ ಅನ್ನೋ ಒಂದು ನಮ್ಗೆ ಸಂಪೂರ್ಣ ವಿಶ್ವಾಸ ಐತಿ ಸರ್.
Thank you. ಇದಿಷ್ಟು ಕಾಂಗ್ರೆಸ್ ಮುಖಂಡರುಗಳು ಹೇಳ್ತಾ ಇರುವಂತದ್ದು. ನಾವು ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಬೆಂಬಲವನ್ನ ಜನ ಕೊಡ್ತಾ ಇದ್ದಾರೆ. ಕಿತ್ತೂರು ಮತ್ತು ಖಾನಾಪುರ ಭಾಗದಲ್ಲಿ ಜನ ಅಂಜಲಿ ನಿಂಬಾಳ್ಕರ್ಗೆ ಹೆಚ್ಚಿನ ಮತವನ್ನು ಕೊಡ್ತಾರೆ ಅನ್ನುವಂಥ ಭರವಸೆಯನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನಡಾಬ್ ಜೊತೆ ಕಾರ್ತಿಕ್, TV5 Kannada, Uttara Kannada.